ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಯಾವ ವಿಚಾರದ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ ಅಂತ ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ. ಎಸ್, ಮೊನ್ನೆ ತಾನೇ ಏನು TET ಎಕ್ಸಾಮ್ನ ಬರ್ದು ಬಂದು ಇವಾಗ ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ರಿಸಲ್ಟ್ ಬಂದ ಮೇಲೆ ಏನು TET ಪರೀಕ್ಷೆಯ ಒಂದು ಫಲಿತಾಂಶ ಬಂದ ನಂತರ GPSTR, PSTR and HSTRನ ಒಂದು ನೇಮಕಾತಿಯ ಬಗ್ಗೆ ಇಲಾಖೆಯಿಂದಲೇ ನಮಗೆ ಅಧಿಕೃತ ಮಾಹಿತಿ ಗೊತ್ತಾಗುತ್ತೆ, ಅಥವಾ ಒಂದು ಕ್ಲೂ ಆದರೂ ಕೊಡ್ತಾರೆ ಯಾವಾಗ ನೋಟಿಫಿಕೇಶನ್ ಆಗುತ್ತೆ, CETಯ ಒಂದು ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಅಂತ. ಸೊ ಇವಾಗ TET ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರೋರು ಏನು CET ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ GPSTR ಆಗಿರ್ಬೋದು, HSTR ಆಗಿರ್ಬೋದು, ಇದ್ರ ಕಡೆ ನೀವು ವರ್ಕೌಟ್ ಮಾಡ್ತಾ ಇರ್ತೀರಾ, ಪ್ರಿಪ್ರೇಷನ್ ಮಾಡ್ಕೊತಾ ಇರ್ತೀರ. ಸೊ ತುಂಬ ಜನಕ್ಕೆ ಒಂದಷ್ಟು ಗೊಂದಲ ಇರುತ್ತೆ, ಪೇಪರ್ 1 ಆ್ಯಂಡ್ ಪೇಪರ್ 2. ಸೊ GPSTRಗೆ ಬರೆಯೋರು HSTRಗೂ ಕೂಡ ಅಪ್ಲೈ ಮಾಡಲೇಬೇಕಾಗುತ್ತೆ, ಮಾಡಿರ್ತೀರ ಕೆಲವರು. ಸೊ ಹಾಗಾಗಿ ಇಲ್ಲಿ ಇಷ್ಟೊಂದು ಸಬ್ಜೆಕ್ಟ್ಸ್ಗಳಿದ್ದಾವೆ. ಪೇಪರ್ 1 ಅಂತ ಬಂದಾಗ GPSTRಲ್ಲಿ 6 ಸಬ್ಜೆಕ್ಟ್ಸ್ಗಳು ಬರುತ್ತೆ. ಅದರ ಜೊತೆಗೆ ನಮ್ಮ ಸ್ಪೆಸಿಫಿಕ್ ಸಬ್ಜೆಕ್ಟ್ನ ನಾವು ಓದ್ಕೋಬೇಕಾಗತ್ತೆ. ಆ್ಯಂಡ್ HSTR ಅಂತ ಬಂದಾಗಲೂ ಕೂಡ ಅಲ್ಲಿ ಕಾಮನ್ ಆಗಿ ಎಲ್ಲರೂ ಅಟೆಂಡ್ ಮಾಡ್ತಕ್ಕಂತಹ 5 ಸಬ್ಜೆಕ್ಟ್ಗಳಿರ್ತವೆ. ಅದರ ಜೊತೆಗೆ ನಮ್ಮ ಸ್ಪೆಸಿಫಿಕ್ ಸಬ್ಜೆಕ್ಟ್ನ ಕೂಡ ನಾವು ಕವರ್ ಮಾಡಬೇಕಾಗುತ್ತೆ. ಹೇಗೆ ಓದೋದು ಇದನ್ನೆಲ್ಲವನ್ನ ಅಂತ. ಸೊ ಹಾಗಾಗಿ ಒಂದೇ ತಯಾರಿ ಮಾಡಿಕೊಂಡು ನಾವು ಎರಡೂ ಎಕ್ಸಾಮ್ನ ಯಾವ ರೀತಿಯಾಗಿ ಕ್ಲಿಯರ್ ಮಾಡೋದು, ಹೇಗೆ ನಾವು ಓದ್ಕೋಬೇಕು, ಯಾವ ವಿಷಯಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು, ಸೊ ಇದೆಲ್ಲವನ್ನ ಕೂಡ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಿ GPSTR 150 marks ಅಂತ ಹಾಕಿದ್ದೀನಿ. ಸೊ 150 ಮಾರ್ಕ್ಸ್ ಏನಕ್ಕೆ ಅಂದರೆ ಪೇಪರ್ 1 ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ GPSTR ಅಂತ ಬಂದಾಗ ಪತ್ರಿಕೆ 1, ಪತ್ರಿಕೆ 2 ಹಾಗೆ ಪತ್ರಿಕೆ 3 ಇರುತ್ತೆ. ಸೊ ಇಂಗ್ಲೀಷ್ ಹಾಗೆ ಕನ್ನಡ ಶಿಕ್ಷಕರನ್ನ ಹೊರತುಪಡಿಸಿ ಇನ್ನು ಮೂರನೇ ಒಂದು ಪತ್ರಿಕೆ ಏನಿದೆ ಅಲ್ಲ, ಅದನ್ನು ಎಲ್ಲರೂ ಕೂಡ ಕಡ್ಡಾಯವಾಗಿ ಅಟೆಂಡ್ ಮಾಡಬೇಕಾಗುತ್ತೆ, ಭಾಷಾ ಪರೀಕ್ಷೆ, ಭಾಷಾ ಸಾಮರ್ಥ್ಯ ಪರೀಕ್ಷೆ ಅಂತ ಹೇಳಿ. ಸೊ ಕನ್ನಡಕ್ಕೆ ಸಂಬಂಧಪಟ್ಟಿರುವಂಥದ್ದು. ಸೊ ಇಲ್ಲಿ ನಮ್ಗೆ ಏನಾಗುತ್ತೆ, ಪೇಪರ್ 1 ಬಂದು ಎಲ್ಲರಿಗೂ ಕೂಡ ಕಾಮನ್ ಆಗಿರ್ತಕ್ಕಂತಹ ಒಂದು ಪೇಪರ್ ಆಗಿರುತ್ತೆ, 150 ಮಾರ್ಕ್ಸ್ಗಿರುವಂಥದ್ದು ಪೇಪರ್ 1. ಸೊ ಇದು ನೀವು ಸೈನ್ಸ್ ಟೀಚರ್ ಆಗಿರಲಿ, ಮ್ಯಾಥ್ಸ್ ಟೀಚರ್ ಆಗಿರಲಿ, ಅಥವಾ ಕನ್ನಡ, ಇಂಗ್ಲೀಷ್ ಯಾವುದೇ ಟೀಚರ್ ಆಗಿದ್ರು ಕೂಡ ಬರೀಬೇಕಾಗತ್ತೆ. ಇಲ್ಲಿ ಇರ್ತಕ್ಕಂತಹ ಒಂದು ಕಾಮನ್ ಸಬ್ಜೆಕ್ಟ್ ನೋಡಿ, ಇಲ್ಲಿ ಸಾಮಾನ್ಯ ಕನ್ನಡ ಬಂದು ನಮಗೆ 25 ಮಾರ್ಕ್ಸ್ಗಿರುತ್ತೆ, ಜನರಲ್ ಇಂಗ್ಲೀಷ್ ಬಂದು 25 ಮಾರ್ಕ್ಸ್ಗಿರುತ್ತೆ, ಆ್ಯಂಡ್ ಶೈಕ್ಷಣಿಕ ಮನೋವಿಜ್ಞಾನ ಬಂದು 50 ಮಾರ್ಕ್ಸ್ಗಿರುತ್ತೆ, ಸಾಮಾನ್ಯ ಜ್ಞಾನ 25 ಮಾರ್ಕ್ಸ್ಗೆ, ಹಾಗೆ ಕಂಪ್ಯೂಟರ್ ಬಂದು 10 ಮಾರ್ಕ್ಸ್ಗಿರುತ್ತೆ, ಆ್ಯಂಡ್ ಆರೋಗ್ಯ ಮತ್ತು ಶಿಕ್ಷಣ 15 ಮಾರ್ಕ್ಸ್ಗಿರುತ್ತೆ. ಸೊ ಓವರ್ ಆಲ್ ಆಗಿ ಎಷ್ಟಾಯಿತು? 6 ಸಬ್ಜೆಕ್ಟ್ಗಳಾಯಿತು. ಈ 6 ಸಬ್ಜೆಕ್ಟ್ಗಳ ಜೊತೆಗೆ ನಿಮ್ಮ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟ್ ಏನಿದೆ, ಅದು ಕನ್ನಡ ಆಗಿರಬಹುದು, ಇಂಗ್ಲೀಷ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಸೋಷಿಯಲ್ ಸ್ಟಡೀಸ್. ಸೊ ಟೋಟಲ್ ಆಗಿ ನೀವು 7 ಸಬ್ಜೆಕ್ಟ್ಸ್ಗಳನ್ನ ಓದ್ಕೋಬೇಕು GPSTR ಎಕ್ಸಾಮ್ಗೆ. ಅದರ ಜೊತೆಗೆ GPSTR ಎಕ್ಸಾಮ್ಗೆ ಯಾರು ಅಪ್ಲಿಕೇಶನ್ ಹಾಕಿರ್ತೀರಾ. ಸೊ ನಿಮ್ಮದು ಬಿ ಎಡ್ ಆಗಿರುತ್ತೆ, BA ಆಗಿರುತ್ತೆ, ಆ್ಯಂಡ್ ಏನು HSTRಗೂ ಕೂಡ ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಸೊ ಅದರದ್ದು ಎಕ್ಸ್ಟ್ರಾ ಸಬ್ಜೆಕ್ಟ್ಸ್ ನೋಡಿ, ಇಲ್ಲಿ HSTR ಅಂತ ಬಂದಾಗ ನಮಗೆಲ್ಲ 5 ಸಬ್ಜೆಕ್ಟ್ಸ್ಗಳು ಬರುತ್ತೆ. ಯಾವ್ದು ಬರುತ್ತೆ? ಸಾಮಾನ್ಯ ಜ್ಞಾನ ಬರುತ್ತೆ, ಶೈಕ್ಷಣಿಕ ಮನೋವಿಜ್ಞಾನ ಬರುತ್ತೆ, ಸಾಮಾನ್ಯ ಇಂಗ್ಲೀಷ್ ಬರುತ್ತೆ, ಕಂಪ್ಯೂಟರ್ ಸಾಕ್ಷರತೆ ಬರುತ್ತೆ, ಮಾನಸಿಕ ಸಾಮರ್ಥ್ಯ ಬರುತ್ತೆ. ಇಲ್ಲಿ 5 ಸಬ್ಜೆಕ್ಟ್ಸ್ಗಳ ಜೊತೆಗೆ ನಿಮ್ಮ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟ್ಸ್ ಒಂದಿರುತ್ತೆ, ಅದ್ರ ಜೊತೆಗೆ ಎಷ್ಟಾಯಿತು? 6 ಸಬ್ಜೆಕ್ಟ್ಗಳಾಯಿತು. ಸೊ ಇಲ್ಲಿ ನೋಡಿ, ಇಲ್ಲಿ 6 + 7 ಎಷ್ಟಾಯಿತು? 13 ಸಬ್ಜೆಕ್ಟ್ಸ್ಗಳನ್ನು ನಾವು ಕವರ್ ಮಾಡಬೇಕಾಗುತ್ತೆ. ಬರ್ಡನ್ ಅಂತ ಅನ್ಸುತ್ತೆ. ಸೊ ಇದಕ್ಕೆ ನಾವು ಏನು ಮಾಡ್ಬೋದು, ಏನು ಟ್ರಿಕ್ಸ್ ಇದೆ, ಹೆಂಗೆ ನಾವು ಎಲ್ಲ ಸಬ್ಜೆಕ್ಟ್ಸ್ಗಳನ್ನ ಕೂಡ ನಾವು ಮ್ಯಾನೇಜ್ ಮಾಡೋದು? ಓಕೆ, ಇಲ್ಲಿ ಇವಾಗ ನಾನು ನಿಮ್ಗೆ ಹೇಳಿದೆ, ಒಂದು ನಿಮಿಷ. ಸೊ HSTR ಮತ್ತು GPSTR ಅಂತ ಬಂದಾಗ ಕಾಮನ್ ಆಗಿರ್ತಕ್ಕಂತಹ ಸಬ್ಜೆಕ್ಟ್ಸ್ಗಳು ಯಾವ್ಯಾವ್ದಿದ್ದಾವೆ ನೋಡಿ. ಇಲ್ಲಿ ಜನರಲ್ ಇಂಗ್ಲೀಷ್ ಬಂದು ಇಲ್ಲಿ ಎಷ್ಟು ಮಾರ್ಕ್ಸಿಗಿದೆ? 25 ಮಾರ್ಕ್ಸಿಗಿದೆ. ಯಾವುದ್ರಲ್ಲಿ? GPSTR ಅಲ್ಲಿ, ಓಕೆನಾ? ಸೊ 25 ಮಾರ್ಕ್ಸಿಗಿದೆ. ಆ್ಯಂಡ್ ಇಲ್ಲಿ ಕೂಡ ಏನು ಸಾಮಾನ್ಯ ಇಂಗ್ಲೀಷ್ ಅಂತ ಇದೆ, 12 ಮಾರ್ಕ್ಸಿಗಿದೆ, ಆಯ್ತಾ? ಸೊ ಇಂಗ್ಲೀಷ್ ಬಂದ್ಬಿಟ್ಟು HSTR and GPSTRಗೆ ಕಾಮನ್ ಸಬ್ಜೆಕ್ಟ್ ಆಗಿರೋದ್ರಿಂದ ಇಂಗ್ಲೀಷ್ನ ನಾವು ಎರಡೂ ಏನು ಎಕ್ಸಾಮ್ಗಳನ್ನು ಮೈಂಡಲ್ಲಿ ಇಟ್ಕೊಂಡು ನಾವು ತಯಾರಿನ ಮಾಡಬೇಕಾಗುತ್ತೆ. ಸೊ ಇಂಗ್ಲೀಷು HSTRಗೆ ಬೇರೆ ಮಾಡ್ತೀನಿ, ಇದಕ್ಕೆ ಬೇರೆ ಮಾಡ್ತೀನಿ ಅಂತ ಅನ್ಕೋಬೇಡಿ. ಸೊ 6th ಸ್ಟ್ಯಾಂಡರ್ಡಿಂದ ಅಪ್ ಟು 12th standard ತನಕ ನೀವು ಇಂಗ್ಲೀಷ್ನ ಸ್ಟಡಿ ಮಾಡ್ತು ಅಂತಂದರೆ ನೀವು GPSTRಗೂ ಕೂಡ ಅಟೆಂಡ್ ಮಾಡ್ಬೋದು, ಹಾಗೆ HSTRಗೂ ಕೂಡ ನೀವು ಅಟೆಂಡ್ ಮಾಡ್ಬೋದು. ಸೊ ಇಂಗ್ಲೀಷ್ ಒಂದು ಸಬ್ಜೆಕ್ಟ್ ಕಾಮನ್ ಆಯಿತು. ಆ್ಯಂಡ್ ನೆಕ್ಸ್ಟ್ ಯಾವುದಿದೆ ಇಲ್ಲಿ ನೋಡಿ, ಇಲ್ಲಿ ಸಾಮಾನ್ಯ ಜ್ಞಾನ 25 ಮಾರ್ಕ್ಸ್ಗೆ ಇದೆ, ಆಯ್ತಾ? ಇಲ್ಲಿ ಎಷ್ಟಿದೆ? 25 ಮಾರ್ಕ್ಸ್ಗೆ ಸಾಮಾನ್ಯ ಜ್ಞಾನ ಅಂತ ಇದೆ. ಜನರಲ್ ನಾಲೆಡ್ಜ್ ಸಬ್ಜೆಕ್ಟ್ನ ನೀವು GPSTR ಮತ್ತು HSTR ಎರಡೂ ಎಕ್ಸಾಮ್ಗಳಿಗೂ ಸೇರಿಸಿ ಓದ್ಕೊಂಡ್ರೆ ಎರಡು ಎಕ್ಸಾಮ್ನ ನೀವು ಆರಾಮಾಗಿ ಬರಿಬಹುದು. ಆ್ಯಂಡ್ ಅದಾದಮೇಲೆ ಯಾವುದಿದೆ? ಶೈಕ್ಷಣಿಕ ಮನೋವಿಜ್ಞಾನ 25 ಪ್ರಶ್ನೆಗಳು ಅಂತ ಇದೆ. ಇಲ್ಲಿ 50 ಪ್ರಶ್ನೆಗಳು ಇದ್ದಾವೆ. ನಿಮಗೆ the best book ಸೈಕಾಲಜಿಗೆ ಯಾವುದು? KM Suresh ಅವ್ರದ್ದಾಗಿರ್ಬೋದು, ವಾಮದೇವಪ್ಪನವ್ರದ್ದಾಗಿರ್ಬೋದು, ಬಹಳಷ್ಟು ಪುಸ್ತಕಗಳಿದ್ದಾವೆ. ನಾನು ನಿಮಗೆ ಸಜೆಸ್ಟ್ ಮಾಡೋ ಬುಕ್ಸು ತುಂಬ ಸರಳವಾಗಿ ಓದಿದ ತಕ್ಷಣ ಅರ್ಥ ಆಗ್ತಕ್ಕಂತಹ ಒಂದು ಬುಕ್ ಅಂತಂದರೆ KM Suresh ಅವ್ರದ್ದು. ಆ ಬುಕ್ನ ನೀವು ಎರಡಲ್ಲ ಮೂರಲ್ಲ 4ರಿಂದ 5 ಬಾರಿ ಕುತ್ಕೊಂಡು ಓದಿದ್ರೆ ನಿಮಗೆ ಆ ಬುಕ್ಕಲ್ಲಿ ಏನೇನಿದೆ ಎಲ್ಲವೂ ಕೂಡ ಏನು ಟೆಕ್ಸ್ಟ್ ಬುಕ್ ನೋಡ್ದಿರ ನೀವು ಆನ್ಸರ್ ಮಾಡ್ತೀರಾ. ಅಷ್ಟು ಈಸಿಯಾಗಿ ನಿಮಗೆ ಆ ಒಂದು ಬುಕ್ಸಲ್ಲಿ ಅರ್ಥ ಮಾಡಿಸಿರುವಂಥದ್ದು. ಸೊ ಹಾಗಾಗಿ ನೀವು HSTR ಮತ್ತು GPSTRಗೆ ಆ ಒಂದು ಪುಸ್ತಕವನ್ನು ನೀವು ತಗೊಂಡ್ರೆ ಸಾಕಾಗುತ್ತೆ. ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಏನು ಅಮೆಜಾನ್ನಲ್ಲಿ ಕೂಡ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲಿ ಕೂಡ ಸಿಗುತ್ತೆ. ನಾನು ಆ ಬುಕ್ ಬೇಕಂತಂದರೆ ನೀವು ನನಗೆ ಕಮೆಂಟ್ ಮಾಡಿ, ನಾನು ಲಿಂಕನ್ನ ನಿಮಗೆ ಡೈರೆಕ್ಟಾಗಿ ಕಳಿಸ್ಕೊಡ್ತೀನಿ. ಸೊ ಆ ಬುಕ್ಸ್ನ ನೀವು ಪರ್ಚೇಸ್ ಮಾಡ್ಬೋದು. ಸೊ ಹಾಗಾಗಿ ನೀವು ಶೈಕ್ಷಣಿಕ ಮನೋವಿಜ್ಞಾನ, ಇಂಗ್ಲೀಷು ಮತ್ತು ಸಾಮಾನ್ಯ ಜ್ಞಾನ ಈ 3 ಸಬ್ಜೆಕ್ಟ್ಸ್ಗಳನ್ನು ಕೂಡ ನೀವು ಅಟ್ ಎ ಟೈಮ್ ನೀವು ಓದ್ಕೊಂಡ್ಬಿಟ್ಟು ಅಂತಂದರೆ, ಇವಾಗಿಂದನೇ ಓದ್ಕೊಂಡ್ರೆ ನೀವು ಎರಡು ಎಕ್ಸಾಮ್ಗಳಿಗೆ ನೀವು ಆಲ್ರೆಡಿ ಆಲ್ಮೋಸ್ಟ್ ಒಂದು 50% ತಯಾರಿನ ನಡೆಸಿದ್ದೀರಾ ಅಂತ ಅರ್ಥ, ಆಯಿತಾ? ಸೊ ನಾನು GPSTRಗೆ ಇದನ್ನೇ ಸಪ್ರೇಟಾಗಿ ಓದ್ಕೋತೀನಿ, ಇದನ್ನೇ ಸಪ್ರೇಟಾಗಿ ಕುತ್ಕೊಂಡು ಓದ್ಕೋತೀನಿ ಅಂದರೆ ಟೈಮು ವೇಸ್ಟ್ ಆಗುತ್ತೆ ನಿಮಗೆ. ಸೊ ಹಾಗಾಗಿ ಏನು ಓದ್ತೀರಾ ಅದನ್ನು ಒಂದು ಕಡೆಯಿಂದ ಅಪ್ ಟು 12th standard ತನಕ ಕೂತ್ಕೊಂಡು ಒಂದೇ ಸಲ ನೀಟಾಗಿ ನೀವು ಓದ್ಕೊಂಡ್ಬಿಟ್ರೆ ನೀವು ಎರಡು ಎಕ್ಸಾಮ್ಗಳಿಗೆ ಕೂಡ ನೀವು ಅದನ್ನೇ ನೀವು ಏನು ಹೆಲ್ಪ್ ಆಗುತ್ತೆ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ನೋಡಿ, ಇಲ್ಲಿ ಕೂಡ ಕಂಪ್ಯೂಟರ್ ಅಂತ ಇದೆ. ಸೊ ಇಲ್ಲಿ ಕೂಡ ಏನಿದೆ? ಕಂಪ್ಯೂಟರ್ ಸಾಕ್ಷರತೆ ಅಂತ ಇದೆ. ಸೊ ಕಂಪ್ಯೂಟರ್ಗೆ ಬೆಸ್ಟ್ ಬುಕ್ ಅಂತಂದರೆ ಗುರುರಾಜ್ ಬುಲ್ಬುಲೆ ಅವರ ಒಂದು ಕಂಪ್ಯೂಟರ್ ಬುಕ್. ಅಲ್ಲಿ ಏನು ಲೆಸನ್ಸಿಂದ ಹಿಡಿದು ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರ್ಸು, ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಕೇಳಿರ್ತಕ್ಕಂತಹ ಒಂದು ಕ್ವೆಶನ್ ಪೇಪರ್ಸ್ ಕೂಡ ಇರುತ್ತೆ. ಸೊ ಹಾಗಾಗಿ ನಿಮಗೆ ಆ ಬುಕ್ಸ್ನ ಪರ್ಚೇಸ್ ಮಾಡಿ ಓದ್ಕೊಳ್ಳೋದ್ರಿಂದ ನೀವು GPSTR ಮತ್ತು HSTR ಎರಡೂ ಪರೀಕ್ಷೆಗಳಿಗೂ ಕೂಡ ನೀವು ತಯಾರಿಯನ್ನು ಮಾಡಬಹುದು. ಆ್ಯಂಡ್ ನೆಕ್ಸ್ಟು ಇಲ್ಲಿ ನೋಡ್ತಾ ಇದ್ದಾರೆ ಮಾನಸಿಕ ಸಾಮರ್ಥ್ಯದ ಮೆಂಟಲ್ ಎಬಿಲಿಟಿ. ಸೊ GPSTRಗೆ ಮೆಂಟಲ್ ಎಬಿಲಿಟಿ ಕೊಡೋದಿಲ್ವಾ ಅಂತ ನೀವು ಕೇಳ್ಬೋದು. ಸೊ ಇವಾಗ ಏನು ಅಪ್ಡೇಟ್ ಆಗಿರ್ತಕ್ಕಂತಹ ಒಂದು ಸಿಲೆಬಸ್ನ ಬಿಟ್ಟರೆ ಖಂಡಿತವಾಗ್ಲೂ ಕೂಡ ಅಲ್ಲಿ 2ರಿಂದ 3 ಮಾರ್ಕ್ಸ್ಗೆ ನೀವು ಏನು ಮೆಂಟಲ್ ಎಬಿಲಿಟಿಯನ್ನು ನೀವು GPSTR ಅಲ್ಲೂ ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಹಾಗಾಗಿ ಮೆಂಟಲ್ ಎಬಿಲಿಟಿಗೆ ಕೂಡ ನೀವು ಒತ್ತನ್ನು ಕೊಟ್ಟರೆ ನಿಮಗೆ GPSTR HSTRಗೆ ನೀವು ಏನು ಮಾಡ್ಬೋದು, ತಯಾರಿಯನ್ನು ಮಾಡ್ಬೋದು. ಸೊ ಉಳ್ಕೊಂಡಿರೋದು ಯಾವುದು? ನಿಮ್ಮ ಸ್ಪೆಸಿಫಿಕ್ ಸಬ್ಜೆಕ್ಟ್. ಸೊ ಸ್ಪೆಸಿಫಿಕ್ ಸಬ್ಜೆಕ್ಟ್ ಅಂತ ಬಂದಾಗ GPSTR ಬಂದ್ಬಿಟ್ಟು ಏನು 6th to 8th standard ತನಕ ಇರುತ್ತೆ. ಆ್ಯಂಡ್ HSTR ಬಂದ್ಬಿಟ್ಟು 8th, 9th, 10th, first PU and second PUC. So ಇವಾಗ ಆಲ್ರೆಡಿ ನೀವು ಟೆಟ್ಟಿಗೆ ಸಂಬಂಧಪಟ್ಟ ಹಾಗೆ ಪೇಪರ್ 2 ಅಂತ ಬಂದಾಗ ನಮಗೆ ಸಿಲೆಬಸ್ ಏನಿತ್ತು, 8ನೇ ತರಗತಿಯಿಂದ ಅಪ್ ಟು 12th standard ತನಕ ಅಂತ ನೀವು ಆಲ್ಮೋಸ್ಟ್ ಆಲ್ 70% ನೀವು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಿ. ಆಲ್ಮೋಸ್ಟ್ ಇವಾಗ ಏನೇ ಕ್ವೆಶನ್ ಕೇಳಿದ್ರು ನೀವು ಟಕ್ ಅಂತ ಆನ್ಸರ್ ಮಾಡ್ತೀರಾ ನಿಮ್ಮ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟಲ್ಲಿ, ಓಕೆನಾ? ಏನು ಇಂಗ್ಲೀಷ್ ಆಗಿರ್ಬೋದು ಅಥವಾ ಮ್ಯಾಥ್ಸ್ ಆಗಿರ್ಬೋದು, ಸೋಷಿಯಲ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು. ಸೊ ಹಾಗಾಗಿ ಅದಕ್ಕೆ ಒಂದು 30% ಪ್ರಿಪ್ರೇಷನ್ ಬೇಕಾಗುತ್ತೆ. ಸೊ ಹಾಗಾಗಿ GPSTR ಮತ್ತು HSTR ಅಂತ ಬಂದಾಗ 4 ಕಾಮನ್ ಸಬ್ಜೆಕ್ಟ್ಗಳು ಏನೇನಿದಾವೆ ಇದರಲ್ಲಿ ಪೇಪರ್ 1 ಅಂತ ಬಂದಾಗ ಶೈಕ್ಷಣಿಕ ಮನೋವಿಜ್ಞಾನ ಆಗಿರ್ಬೋದು, ಇಂಗ್ಲೀಷ್ ಆ್ಯಂಡ್ ಕನ್ನಡ ಆಗಿರ್ಬೋದು, ಅದ್ರ ಜೊತೆಗೆ ಯಾವುದಿದೆ ಸಾಮಾನ್ಯ ಜ್ಞಾನ, ಇದ್ರ ಕಡೆಗೆ ನೀವು ಫೋಕಸ್ ಮಾಡಿ ಇವಾಗಿಂದನೇ ಕುತ್ಕೊಂಡು ಓದ್ಕೊಂಡ್ರೆ ಅರ್ಧ ಸಿಲೆಬಸ್ನ ನೀವು ಕವರ್ ಮಾಡ್ದಂಗೆ. ಸೊ ಹಾಗಾಗಿ ನಾನೇನು ಹೇಳ್ತೀನಿ ಅಂತಂದ್ರೆ ಕಾಮನ್ ಯಾವುದೇ ಒಂದು ಎಕ್ಸಾಮಲ್ಲಿ ಕಾಮನ್ ಆಗಿರ್ತಕ್ಕಂತಹ ಒಂದು ಸಿಲೆಬಸ್ ಸಬ್ಜೆಕ್ಟ್ಸ್ ಯಾವ್ಯಾವ್ದಿದಾವೆ ಅದನ್ನ ಎರಡೂ ಎಕ್ಸಾಮ್ಸ್ಗಳಿಗೆ ಸೇರಿ ಒಟ್ಟಿಗೆ ಅಟ್ ಎ ಟೈಮಲ್ಲಿ ಕುತ್ಕೊಂಡು ಓದ್ಬಿಡಿ. ಸೊ GPSTRಗೆ ಸಪ್ರೇಟಾಗಿ ಓದ್ತೀನಿ, ಸಪ್ರೇಟ್ ಬುಕ್ಸ್ನ ಪರ್ಚೇಸ್ ಮಾಡ್ತೀನಿ, HSTRಗೆ ಸಪ್ರೇಟ್ ಬುಕ್ಸ್ನ ಪರ್ಚೇಸ್ ಮಾಡ್ತೀನಿ ಅನ್ನೋದು ಬೇಡ. ಆ್ಯಂಡ್ ನೀವು ಕೇಳ್ಬೋದು ಯಾವ ಬುಕ್ ಬೆಸ್ಟ್ ಇದೆ ಸಬ್ಜೆಕ್ಟಿಗೆ ಅಂತ. ಸೊ ನಾನು ಯಾವುದೇ ಬುಕ್ನ ನಾನು ಯಾವ ಕಾರಣಕ್ಕೂ ಸಜೆಸ್ಟ್ ಮಾಡಲ್ಲ. ಯಾಕಂದರೆ 6th ಸ್ಟ್ಯಾಂಡರ್ಡಿಂದ up to 12th standard ತನಕ ಏನು ಕರ್ನಾಟಕ ಸರ್ಕಾರ ಪ್ರಕಟಿಸಿರ್ತಕ್ಕಂತಹ ಟೆಕ್ಸ್ಟ್ ಬುಕ್ಸ್ಗಳಿದ್ದಾವೆ ಅದನ್ನು ಹೊರತುಪಡಿಸಿ ಬೇರೆ ಎಲ್ಲಿಂದನೂ ಕೂಡ ನಿಮಗೆ ಕ್ವೆಶನ್ಸ್ಗಳನ್ನು ರೇಸ್ ಮಾಡೋದಿಲ್ಲ. ಏನು ಎಸ್ಪೆಷಲಿ ಸಬ್ಜೆಕ್ಟ್ಗಳಿಗೆ, ಏನು ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಸೋಷಿಯಲ್ ಸ್ಟಡೀಸ್ ಆಗಿರ್ಬೋದು. ಸೊ ನಿಮಗೆ ಗೊತ್ತಿದೆ TETಗೆ ಸಂಬಂಧಪಟ್ಟ ಹಾಗೆ ಎಲ್ಲೆಲ್ಲಿಂದ ಕ್ವೆಶನ್ಸ್ಗಳನ್ನು ತೆಗೆದಿದ್ರು ಅಂತ. ನಾವು ಯಾವುದನ್ನ ಇದು ಕೇಳಲ್ಲ ಅಂತನ್ಬಿಟ್ಟು ಇಗ್ನೋರ್ ಮಾಡಿದ್ವಿ, ಆ ಕ್ವೆಶನ್ಸ್ಗಳೆಲ್ಲ ಕೊಟ್ಟಿದ್ರು. ಸೊ ಹಾಗಾಗಿ ಕೊಟ್ಟರೆ ಪಠ್ಯಪುಸ್ತಕದ ಹೊರತುಪಡಿಸಿ ಏನು ಬೇರೆ ಯಾವುದನ್ನ ಕೂಡ ಕೊಡೋದಿಲ್ಲ. ಸೊ ಹಾಗಾಗಿ ನಾನು ಆಥರ್ಸ್ಗಳ ಬುಕ್ನ ಸಜೆಸ್ಟ್ ಮಾಡೋಕ್ಕಿಂತ ಹೆಚ್ಚಾಗಿ ನಿಮಗೆ ಪಠ್ಯಪುಸ್ತಕಗಳನ್ನ ಓದಿ ಅಂತ ಹೇಳ್ತೀನಿ. ಆಮೇಲೆ ಕಂಪ್ಯೂಟರ್ ಆಗಿರ್ಬೋದು ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಆಗಿರ್ಬೋದು. ಕಂಪ್ಯೂಟರ್ ಅಂತ ಬಂದಾಗ ಗುರುರಾಜ್ ಬುಲಬುಲೆ ಅವರ ಬುಕ್ಕು ತುಂಬ ಬೆಸ್ಟ್ ಬುಕ್, ಅದನ್ನು ಪರ್ಚೇಸ್ ಮಾಡಿ. ಆ್ಯಂಡ್ ಶೈಕ್ಷಣಿಕ ಮನೋವಿಜ್ಞಾನ ಅಂತ ಬಂದಾಗ KM Suresh ಅವ್ರದ್ದು.
ತುಂಬ ಜನ ವಾಮದೇವಪ್ಪನವರ ಬುಕ್ನ ಕೂಡ ನೀವು ಓದಿರ್ತೀರಾ, ಅದು ಕೂಡ ತುಂಬ ಡೆಪ್ತಾಗಿ ತುಂಬಾ ಚೆನ್ನಾಗಿದೆ. ಸೊ ನನಗೆ ಈಸಿಯಾಗಿ ಅರ್ಥ ಆಗಬೇಕು ಅಂತ ಅಂದರೆ ಅಲ್ಲಿ ಕ್ವಿಕ್ ರಿವಿಷನ್ ಜೊತೆಗೆ ಬೇರೆ ಬೇರೆ question papers, previous year question ಪೇಪರ್ಸ್ನ ಕೂಡ ಕೊಟ್ಟಿದ್ದಾರೆ KM Suresh ಅವರ ಬುಕ್ಕಲ್ಲಿ. ಸೊ ಅದನ್ನು ಕೂಡ ನೀವು ಓದ್ಬೋದು. ಸೊ ಈ ರೀತಿ ಮಾಡಿಕೊಂಡ್ರೆ ನೀವು ಖಂಡಿತವಾಗ್ಲೂ ಕೂಡ ನೆಕ್ಸ್ಟ್ 2026 ಏನು ರೆಕ್ರೂಟ್ಮೆಂಟ್ ಆಗುತ್ತೆ ಅದರಲ್ಲಿ GPSTR ಅಥವಾ HSTR ಅಲ್ಲಿ ಯಾವುದಾದ್ರೂ ಒಂದು ಹುದ್ದೆ ನಿಮಗೆ ಖಂಡಿತವಾಗ್ಲೂ ಫಿಕ್ಸ್ ಅಂತ ಅಂದ್ಕೊಳ್ಳಿ. ಆ್ಯಂಡ್ PSTR ಅಂತ ಬಂದಾಗಲೂ ಕೂಡ ಸೇಮ್ GPSTR ಅಲ್ಲಿ ಏನು ಕ್ವೆಶನ್ಸ್ ಇದಾವೋ, ಸಾರಿ ಸಬ್ಜೆಕ್ಟ್ಸ್ ಇದಾವೋ ಅದೇ ಸಬ್ಜೆಕ್ಟ್ ಇರುತ್ತೆ. ಸಾಮಾನ್ಯ ಜ್ಞಾನ ಆಗಿರ್ಬೋದು, ಶೈಕ್ಷಣಿಕ ಮನೋವಿಜ್ಞಾನ ಆಗಿರಬಹುದು, ಕನ್ನಡ, ಇಂಗ್ಲೀಷ್ ಇದೆಲ್ಲವೂ ಕೂಡ ಕಾಮನ್ ಇರುತ್ತೆ. ಸೊ ಹಾಗಾಗಿ ಈ ಮೂರು ಎಕ್ಸಾಮ್ನ ತಗೊಂಡಾಗ ಕಾಮನ್ ಸಬ್ಜೆಕ್ಟ್ ಯಾವುದಿದ್ದಾವೆ ಅದನ್ನು ಫಸ್ಟು ಮುಗಿಸ್ಕೊಂಬಿಡಿ. ಅದಾದಮೇಲೆ ನಿಮ್ಮ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟಿಗೆ ನೀವು ಒತ್ತನ್ನು ಕೊಡಿ ಅಂತ ಹೇಳ್ತೀನಿ. ಸೊ ಇನ್ನಿಲ್ಲಿ GPSTR ಅಂತ ಬಂದಾಗ ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ ಅಂತ ಇದೆ, ಅದು 15 ಮಾರ್ಕ್ಸ್ಗೆ, ಅದು ನಿಮಗೆ HSTR ಅಲ್ಲಿ ಬರೋದಿಲ್ಲ. ಸೊ ಅದ್ರ ಕಡೆ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ, 15 ಮಾರ್ಕ್ಸ್ಗೆ ಇರುವಂಥದ್ದು. ಸೊ ನೀವು ಆರಾಮಾಗಿ ನೀವು ಮಾರ್ಕ್ಸನ್ನು ಸ್ಕೋರ್ ಮಾಡ್ತಕ್ಕಂತಹ ಒಂದು ಸಬ್ಜೆಕ್ಟ್ಸ್ಗಳಾಗಿರುತ್ತೆ. GPSTRಗೆ ಏನೇನೆಲ್ಲ ಕ್ವಾಲಿಫಿಕೇಶನ್ ಇರಬೇಕು, ಹಾಗೆಯೇ TET complete ಆಗಿರಬೇಕಾ, ಮತ್ತು HSTRಗೆ TET applicable ಆಗುತ್ತಾ, ಏನೇನು ಕ್ವಾಲಿಫಿಕೇಶನ್ ಇರಬೇಕು, PG ಕೇಳ್ತಾರೆ, ಇದ್ರ ಬಗ್ಗೆ ಸಾಕಷ್ಟು ವೀಡಿಯೋಸ್ಗಳನ್ನ ನನ್ನ ಚಾನಲಲ್ಲಿ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ PSTR ಬಗ್ಗೆನೂ ಕೂಡ ಬಹಳಷ್ಟು ವೀಡಿಯೋಸ್ನ ಮಾಡಿದ್ದೀನಿ. ಏನು ಸಿಲೆಬಸ್ ಆಗಿರ್ಬೋದು, ಪರೀಕ್ಷೆ ವಿಧಾನ ಆಗಿರ್ಬೋದು, ವಯೋಮಿತಿ ಆಗಿರ್ಬೋದು, ಇದೆಲ್ಲವೂ ಕೂಡ. ಸೊ ನಿಮಗೆ ಬೇಕಂತಂದರೆ ನಾನು ಲಿಂಕನ್ನ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.